ನಮಸ್ತೆ ಸ್ನೇಹಿತರೆ, ಇವತ್ತಿನ ಕಥೆ ಒಂದು ಹೃದಯ ಸ್ಪರ್ಶಿಸುವ ಸಣ್ಣ ಕಥೆಯಿಂದ ಪ್ರಾರಂಭವಾಗುತ್ತದೆ. ಕಥೆಯ ಹೆಸರು ಮುತ್ತು ಗಿಟ್ಟಿಸಿದ ಚಿಕ್ಕ ಮಗು. ಬನ್ನಿ ಕಥೆಯನ್ನ ಪ್ರಾರಂಭಿಸೋಣ. ಒಂದು ಹಳ್ಳಿಯಲ್ಲಿ ರಾಮು ಎಂಬ ಒಂದು ಬಡವ ಕುಟುಂಬದ ಮಗನು ಇದ್ದ. ಅವನು ದಿನವೂ ಶಾಲೆಗೆ ಹೋಗುತ್ತಿದ್ದ. ಆದರೆ ಹೆಣ್ಣುಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕಿಲ್ಲ ಎಂಬ ಮಾತು ಊರಿನಲ್ಲಿ ಸಾಮಾನ್ಯವಾಗಿತ್ತು. ಒಂದು ದಿನ ರಾಮು ಬಸ್ಸಿನಲ್ಲಿ ಶಾಲೆಗೆ ಹೋಗುತ್ತಿದ್ದಾಗ ಪಕ್ಕದಲ್ಲಿದ್ದ ಹುಡುಗಿಯೊಬ್ಬಳನ್ನು ತನ್ನ ಪಠ್ಯದ ಪುಸ್ತಕದಿಂದ ಒಂದು ಪಾಠವನ್ನು ಅವಳಿಗೆ ವಿವರಿಸುತ್ತಾ ಕೇಳಿದ. ಹುಡುಗಿ ಮುಗುಳ್ನಗಿ ಕೇಳಿದಳು, ಆದರೆ ಕೆಲವರು ತಿರಸ್ಕಾರದಿಂದ ನೋಡಿದರು. ರಾಮು ಹೆದರುತ್ತಿಲ್ಲ. ಅವನು ನಗುತ್ತಾ ಹೇಳಿದ, ಊಹೆ ಮಾಡುವವರು ನಕ್ಕು ಹೋಗಬಹುದು, ಆದರೆ ಓದಿದವರು ಬೆಳಗುತ್ತಾರೆ. ಆ ದಿನವಾದರೋ ಆ ಹುಡುಗಿ ತನ್ನ ಮನೆಗೆ ಹೋಗಿ ತನ್ನ ತಾಯಿಗೆ ಕೇಳಿದಳು, ಅಮ್ಮ, ನಾನೂ ಓದ್ಬೋದು ತಾನೇ? ತಾಯಿಯ ಕಣ್ಣು ಒದ್ದೆಯಾಯಿತು. ಹೌದು, ನೀನು ನನ್ನ ಮುತ್ತು. ನೀನು ಬೆಳಕಾಗಬೇಕು ಎಂದಳು. ಅಂದು ರಾಮು ಹೇಳಿದ್ದು ಆ ಹುಡುಗಿಯ ಬದುಕನ್ನು ಬದಲಾಯಿಸಿತ್ತು. ಒಬ್ಬರು ಓದುತ್ತಾರೆ, ಇನ್ನೊಬ್ಬರು ಪ್ರೇರಿತರಾಗುತ್ತಾರೆ. ಪಾಠ ಇದಕ್ಕಿಂತ ಹೆಚ್ಚು, ನಿನ್ನ ಓದು ನಿನ್ನಷ್ಟಕ್ಕೆ ಸೀಮಿತವಲ್ಲ. ಅದು ಇನ್ನೊಬ್ಬರ ಬೆಳಕಾಗಬಹುದು. ನಿಮಗೆ ಕಥೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾಳೆ ಯಾವ ರೀತಿ ಕಥೆ ಬೇಕು ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.